ಜಗತ್ತಿನಲ್ಲಿ ಹಲವಾರು ನೀಚ ರಾಷ್ಟ್ರಗಳಿವೆ, ಆದರೆ ಅವು ಯಾವ ನೀಚ ರಾಷ್ಟ್ರಗಳು ಕೂಡ ಪಾಕಿಸ್ತಾನದ ಲೆವೆಲಿಗೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯಾವ ನೆಲದಿಂದ ಪಾಕಿಸ್ತಾನ ಹುಟ್ಟುತ್ತೋ, ಯಾವ ತಾಯಿಯಿಂದ ಪಾಕಿಸ್ತಾನ ಹುಟ್ಟುತ್ತೋ, ಆ ತಾಯಿಯ ಗರ್ಭಕ್ಕೆ ಬಾಂಬ್ ಹಾಕುವಂಥ ಪರಮ ನೀಚರು ಯಾರಾದರೂ ಇದ್ದಾರೆ ಅಂತಂತಂದರೆ ಪಾಕಿಸ್ತಾನದವರು. ಯಾಕಂದರೆ ಹುಟ್ಟಿದ್ದೇ ಭಾರತದಿಂದ, ಭಾರತ ಕೊಟ್ಟಿರುವಂಥ ಭಿಕ್ಷೆ. ಇಷ್ಟೆಲ್ಲ ಆದಮೇಲೂ ಕೂಡ ಅದನ್ನೂ ನಿಭಾಯಿಸೋಕ್ಕಾಗ್ತಾ ಇಲ್ಲ ಪಾಕಿಸ್ತಾನಕ್ಕೆ ಅಂತ ಒಂದು ಸ್ಥಿತಿ. ಮೊದಲೇನು ಅಂದರೆ ಅವರು ಎದ್ದ ತಕ್ಷಣ ಕಾಲು ಹಿಡಿತಾರೆ, ಬಗ್ಗಿದ ತಕ್ಷಣ ಜುಟ್ಟು ಹಿಡಿತಾರೆ, ಅದೇ ಮನೋಭಾವನೆ. ಈಗ ಅವ್ರದ್ದು ಏನು ಅಂತಂದರೆ ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾನ ಯಾವುದಪ್ಪ ಅಂತಂದರೆ ಅವರ ಪ್ರಕಾರ ಏನು ಅಂದರೆ ಕ್ಷಮಾದಾನ. ಇನ್ನೊಂದೇನಪ್ಪ ಅಂದರೆ ಸಂಧಾನ. ಈಗ ಶುರುವಾಗಿದೆ ಇವ್ರದ್ದು ಶಾಂತಿ ಮಾತುಕತೆಗೆ ಸಿದ್ಧ, ಶಾಂತಿ ಮಾತುಕತೆಗೆ ಸಿದ್ಧ. ಇದು ಪಾಕಿಸ್ತಾನದ ಹಣೆ ಬರವೇ ಇದು. ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಏನು ಉಬ್ಬುಬ್ಕೊಂಬಂದ್ಬಿಡೋದು ಹಂಗನೇ ಹೊಡಿತೀವಿ ಅಂತ ಸರಿಯಾಗಿ ಹೊಡೆಸ್ಕೊಳ್ಳೋದು. ಹೊಡೆಸ್ಕೊಂಡಾದ್ಮೇಲೂ ಕೂಡ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಮನೆಗೆ ಹೋಗಿ ಹೇಳ್ತಾರಲ್ಲ ಕೆಲವರು, ನಾನು ಸರಿಯಾಗಿ ಹೊಡೆದು ಬಂದೆ ಅಂತ. ಮೈ ಮೇಲೆ ಬಟ್ಟೆ ತೆಗೆದ ಗೊತ್ತಾಗುತ್ತೆ ಎಲ್ಲೆಲ್ಲಿ ಹಿಂದೆ ಮುಂದೆ ಬಾಸುಂಡಿಗಳು ಬಿದ್ದಿರ್ತವೆ ಅಂತ. ಪಾಕಿಸ್ತಾನ ಸ್ಥಿತಿ ಅದನ್ನೇ. ವಿಜಯೋತ್ಸವ ಆಚರಿಸುತ್ತೆ ಪಾಕಿಸ್ತಾನ. ಇನ್ನೆಂಥ ಸುಳ್ಳು ರಾಷ್ಟ್ರ ಇರಬೇಕು ಲೆಕ್ಕ ಹಾಕೊಳ್ಳಿ ನೀವು, ಇನ್ನೆಂಥ ನಾಟಕದ ರಾಷ್ಟ್ರ ಇರಬೇಕು. ಆತ್ಮಸಾಕ್ಷಿನ ಕೊಂದ್ಕೊಂಡಿರುವಂಥ ರಾಷ್ಟ್ರ ಯಾವುದಾದ್ರೂ ಇದೆ ಅಂತಂದರೆ ಅದು ಪಾಕಿಸ್ತಾನ. ಪಾಕ್ ಪ್ರಧಾನಿ ನಿನ್ನೆ ಥರಥರ ನಡುಗ್ತಾ ಯಾವುದೋ ಒಂದು ಟ್ಯಾಂಕ್ ಮೇಲೆ ನಿಂತ್ಕೊಂಡು ಒಂಥರ ಈ ಪಕ್ಕಾ ಈ ಹಾಸ್ಯ ಕಲಾವಿದನ ರೀತಿಯಲ್ಲಿ ಅವ್ರು ಮಾತಾಡಿದ ರೀತಿ ನೋಡಿದ್ವಿ ನಾವು. ಅವರ ಲ್ಯಾಂಗ್ವೇಜು, ಬಾಡಿ ಲ್ಯಾಂಗ್ವೇಜು ಅದ್ರಲ್ಲಿ ಗೊತ್ತಿತ್ತು ಅವ್ರು ಯುದ್ಧ ಎಷ್ಟರ ಮಟ್ಟಿಗೆ ಗೆದ್ದರು ಅಂತ. ಆ ಪಕ್ಕದಲ್ಲೊಬ್ಬ ಸೇನಾ ನಾಯಕ, ಕೊನೆ ತನಕ ಅವನ ಹೆಸರೇ ಹೇಳಲಿಲ್ಲ ಅಂತ ಅವನಿಗೆ ಏನೋ ಒಂಥರ ಇರುಸು ಮುರುಸು, ಕೊನೆಗೆ ಹೇಳಿದ ತಕ್ಷಣ ಫುಲ್ ಖುಷಿಯಾಗಿ ಅವನೊಂದು ಸೆಲ್ಯೂಟು. ಈಗ ಪಾಕಿಸ್ತಾನ ಹೇಳ್ತಾ ಇದೆ ಕಾಶ್ಮೀರದ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡ್ತೀವಿ, ದಯವಿಟ್ಟು ಮಾತುಕತೆ ಬನ್ನಿ. ಇದು.